Namma Honganasu Charitable Trust 3 ವರ್ಷಗಳ ನಿರಂತರ ಸೇವೆ. ಹೌದು, ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ 3 ವರ್ಷಗಳಿಂದ ನಿರಂತರವಾಗಿ ಸಾಮಾಜಿಕ ಸೇವೆಯಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿ ಕಾರ್ಯಕ್ರಮಗಳನ್ನ ಮಾಡುತ್ತಾ ಬಂದಿದೆ. ಓದಲು ಇಚ್ಛಿಸುವ ಮತ್ತು ಬಡ ಮಕ್ಕಳ ಓದಿಗಾಗಿ ಕೈಯಲ್ಲಾಗುವಷ್ಟು ಮಕ್ಕಳನ್ನ ದತ್ತು ತೆಗೆದುಕೊಂಡು ಓದಿಸುತ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷವೂ ಕೂಡ ಮಕ್ಕಳಿಗೆ ಬೇಕಾಗುವಂತಹ ಎಲ್ಲ ಪರಿಕರಣಗಳನ್ನ ನೀಡುತ್ತಾ, ಜೊತೆಗೆ ಅನುದಾನಿತ ಶಾಲೆಯಲ್ಲಿ ಶಾಲೆಯ ಶುಲ್ಕವನ್ನು ಕೂಡ ಭರಿಸಿದ್ದೇವೆ. ಇದೆಲ್ಲ ನಿಮ್ಮ ಸಹಕಾರದಿಂದ ಮಾಡಲಾಗಿದೆ. ಈಗ 4ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಈ ಸಂಸ್ಥೆಯ ಉದ್ದೇಶವೇನೆಂದರೆ ಓದಲು ಇಚ್ಛಿಸುವ ಮಕ್ಕಳನ್ನ ಓದಿಸಬೇಕೆಂಬುದು ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ನಮ್ಮಿಂದ ಆಗುವಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಬೇಕೆಂಬ ಹಂಬಲ, ಹಾಗೆ ಒಂದು ವೃದ್ಧಾಶ್ರಮ ಕೂಡ ಮಾಡಿ ವೃದ್ಧರಿಗೂ ಕೂಡ ಆಶ್ರಯ ಕೊಡಬೇಕೆಂಬ ನಿರಂತರ ಪ್ರಯತ್ನ. ಈ ಟ್ರಸ್ಟಿನಲ್ಲಿ ಯಾರೊಬ್ಬರು ಮೇಲು ಕೀಳು, ದೊಡ್ಡವ ಚಿಕ್ಕವ ಎಂಬ ಭೇದ ಭಾವವಿಲ್ಲದೆ ಈ ಸಂಸ್ಥೆ ನಮ್ಮದು ಎಂದು ಇಲ್ಲಿಯವರೆಗೂ ಎಲ್ಲ ಸ್ನೇಹಿತರು ಒಗ್ಗೂಡಿ ಒಗ್ಗಟ್ಟಾಗಿ 4ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಸ್ನೇಹಿತರ ಸಹಕಾರದಿಂದ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಎಲ್ಲವನ್ನು ಇಲ್ಲಿಯವರೆಗೆ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಎಲ್ಲರ ಬಯಕೆ ಒಂದೇ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬುದು. ಇನ್ನೂ ಹೆಚ್ಚು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡಿಸುವ ಗುರಿ, ನೊಂದವರ ಪರವಾಗಿ ಸದಾ ನಿಲ್ಲುವುದು, ಇದೆಲ್ಲವನ್ನ ಮಾಡುವ ಶಕ್ತಿ ನಿಮ್ಮ ಪ್ರೋತ್ಸಾಹದಿಂದ ಮಾತ್ರ ಸಾಧ್ಯ. ನಮ್ಮೊಂದಿಗೆ ಹೆಜ್ಜೆ ಹಾಕಿ ಉತ್ತಮ ಸಮಾಜಕ್ಕೆ ನಾವು ನೀವು ಜೊತೆಯಾಗಿ ಹೆಜ್ಜೆ ಹಾಕೋಣ. ಸಂಸ್ಥೆಗೆ ಎಲ್ಲರ ಬೆಂಬಲ, ಪ್ರೀತಿ ಸದಾ ಇರಲಿ. ನಿಮ್ಮ ಸಹಕಾರ ಸಂಸ್ಥೆಗೆ ಶಕ್ತಿಯಾಗಲಿ. ಈ ಸಂಸ್ಥೆಯ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಾದ ಶ್ರೀ ರಾಮುರವರಿಗೂ ಸಮಾಜದ ಕೆಲಸಗಳನ್ನ ಮಾಡಲು ಶಕ್ತಿ ಸದಾ ನಿಮ್ಮಿಂದ ಸಿಗಲಿ. ಶುಭವಾಗಲಿ.
TV12 Kannada, ಇದು ಕನ್ನಡಿಗರ ಧ್ವನಿ.